ಶಿವಮೊಗ್ಗ ಮಹಾನಗರ ಪಾಲಿಕೆ ಹಾಗೂ ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಸಂಘದ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಈ ದಿನ ಆಯೋಜನೆ ಮಾಡಲಾಗಿತ್ತು. ಕುವೆಂಪು ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮಕ್ಕೆ ಶಾಸಕ ಚನ್ನಬಸಪ್ಪ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಪೌರ ಕಾರ್ಮಿಕರ ಸೇವೆಗಳನ್ನು ನೆನೆದು ಅವರ ಗುಣಗಾನ ಮಾಡಿದರು. ಪೌರ ಕಾರ್ಮಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಇದ್ದಾನೆ. ಸಭೆ ಆರಂಭ ಆಗ್ತಾ ಇದೆ. ಸಭೆಯ ಹೊರಗಡೆ ಇರುವಂತ ನಿಂತಿರುವಂತವರು, ಸಭಾಂಗಣದ ಹೊರಗಡೆ ಇರುವಂತವ್ರು ದಯಮಾಡಿ ಎಲ್ಲರನ್ನು ಹೊರಗಡೆ ಕಳಿಸಿ, ಎಲ್ಲರೂ ಕುಳಿತು.
ದಾರಾಗಿರುವಂತಹ ರವಿಕುಮಾರ್ ಅವರು ಸರ್ ಕೂಡ ವೇದಿಕೆಗೆ ಆಗಮಿಸಬೇಕು.
ಕಾರ್ಮಿಕರಿಗೆ, ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಇನ್ನೂ ಜೋರಾದ ಶಬ್ದ ಬರಬೇಕು. ನನ್ನ ಪೌರ.
ಪೌರ ಕಾರ್ಮಿಕರ ದಿನಾಚರಣೆ ಬಂದಿದೆ ಅಂತ ಹೇಳಿದ್ರೆ ನಿಜವಾಗಲೂ ಕೂಡ ಗಾಂಧೀಜಿಯವರ ಕನಸು ನನಸಾಗ್ತಿದೆ ಅಂತ ನಾನಂತೂ ಭಾವಿಸ್ತೇನೆ ನಾನಂತೂ ಭಾವಿಸ್ತೇನೆ. ಹೀಗೆ ಕಾರ್ಯವನ್ನು ಮಾಡ್ತಾ ಇದ್ದೇವೆ, ಮಾಡೋಣ. ನಿಮಗೊಂದಷ್ಟು ಕಷ್ಟಗಳಿದೆ, ನಾನಿಲ್ಲ ಅಂತ ಹೇಳಲ್ಲ. ಆ ಕಷ್ಟ ಪರಿಹಾರ ದಿನಗಳು ಕೂಡ ಹತ್ತಿರದಲ್ಲಿ ಬಂದಿದೆ. ಈ ಹಿಂದೆ ಒಂದು ತೀರ್ಮಾನ ಮಾಡಿತ್ತು ನಗರಸಭೆ, ಮಹಾನಗರ ಪಾಲಿಕೆ, ಏನು ಅಂತ ಹೇಳಿದ್ರೆ ಒಂದು ಬಡವರಿಗೆ ಸೂರು ಕೊಡಬೇಕು ಅಂತೇಳಿ. ಈ ಕಲ್ಪನೆನೇ ಬಹಳ ಅದ್ಭುತವಾದಂಥ ಕಲ್ಪನೆ. ಆದರೆ ದುರಾದೃಷ್ಟ, ಅದು ಯಾಕೆ ತಡ ಆಯಿತೋ, ನಮ್ಮ ಕೈಯಲ್ಲೂ ಇಲ್ಲದೆ ಇರೋಂಥ ರೀತಿಯಲ್ಲಿ ತಡ ಆಗ್ತಾ ಇತ್ತು, ಏನೇನೋ ಸಂಗತಿಗಳು ಅಡ್ಡ ಬರ್ತಾ ಇತ್ತು. ಇವತ್ತು ಅದೆಲ್ಲವನ್ನು ದೂರ ಮಾಡಿ ನಮ್ಮ ಮಾಯಣ್ಣಗೌಡರು ಮತ್ತು ಅವರ ತಂಡ, ಇಲ್ಲಿ ನಮ್ಮ ಭರತ್ ಕೂತಿದ್ದಾರೆ. ಮಾಯಣ್ಣಗೌಡರು, ಭರತ್ತು, ನಾನು ಮತ್ತು ನಮ್ಮೆಲ್ಲ ಅಧಿಕಾರಿಗಳು, ಇಂಜಿನಿಯರ್ಸು, ಒಟ್ಟಿಗೆ ಪ್ರಿಯಾ ಮೇಡಮ್ ಇಲ್ಲಿದ್ದಾರೆ, ಅದರ ಜವಾಬ್ದಾರಿ ತೊಗೊಂಡಿದ್ದಾರೆ. ಏನಾರು ಮಾಡಿ ಇದನ್ನು ಮುಗಿಸ್ಕೊಡ್ಬೇಕು ಅಂತ ಯೋಚನೆ ಮಾಡಿದಾಗ ತೀರ್ಮಾನ ಆಗಿದೆ. ಒಂದು ಮಾತನ್ನು ನಮ್ಮ ಮಾನ್ಯ ಅಧ್ಯಕ್ಷರಿಗೆ ನಾನು ಇವತ್ತಿನ ಸರಿ ಹೇಳ್ತಾ ಇದ್ದೇನೆ, ಏಪ್ರಿಲ್ ಹದಿನಾಲ್ಕು ಮಾಡಿ ಅಂತ ಸಲಹೆ ಕೊಟ್ಟರಿ, ಸ್ವಲ್ಪ ಕಷ್ಟ ಆಗ್ಬೋದು. ಮೇ ತರ್ಟಿ ಫಸ್ಟ್ ಅಂತ ತೀರ್ಮಾನ ಮಾಡಿದ್ದೇವೆ. ನಿಮ್ಮ ಕೈಗೆ ಬೀಗ ಕೊಡುವಂಥ ಕೆಲಸವನ್ನು ಅದಕ್ಕೆ ನಾವು ಮಾಡ್ತೇವೆ. ಯಾವುದೇ ರೀತಿಯ ಅಡ್ಡಿ ಆತಂಕಗಳಿದೆ ಅದನ್ನು ಮಾಡ್ತೇವೆ. ಈಗಾಗಲೇ ಕೆಲಸ ಹೇಗೆ ನಡೀತಿದೆ ಅಂಥೇಳಿ ಇನ್ನೊಂದು ಸರಿ ಬೇಕಾದ್ರೂ ನೋಡ್ಕೊಂಬರೋಣ. ನಾವು ಅವತ್ತು ಹೋಗಿ ಬಂದ ಮೇಲೆ ನಾವು ಅವತ್ತು ಹೋಗಿ ಬಂದ ಮೇಲೆ ಅಲ್ಲಿಂದ ಮುಂದಕ್ಕೆ ಹೋಗದೆ ಹೋದರೆ ನಮಗೆ ಅನುಮಾನ ಇತ್ತು. ಆದರೆ ಭರತ್ ಭರತನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಭರತ್ ಅವರು ಮಾಯಣ್ಣಗೌಡರು ಏನು ಹೇಳಿದ್ದಾರೆ ಅದಕ್ಕೆ ತಕ್ಕಂತೆ, ಅವರ ಆದೇಶಕ್ಕೆ ತಕ್ಕಂತೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪೌರ ಕಲ್ಯಾಣ ಕಾರ್ಮಿಕರ ಕಲ್ಯಾಣ ಭವನದ ಬಗ್ಗೆ ಚರ್ಚೆ ಮಾಡಿ ನನಗೆಲ್ಲ ಯಾಕೆ ಇದ್ರ ಬಗ್ಗೆ ಅಂತ ಹೇಳಿದರೆ, ಒಂದು ನಾವು ತಂದಂಥ ಯೋಜನೆಗಳು ನಮ್ಮ ಕಾಲಕ್ಕೆ ಮುಗಿಲಿಲ್ಲ ಅಂತ ಹೇಳಿದ್ರೆ ಹೇಗೆ ಅಂಥೇಳಿ.
ಇವತ್ತಿನ ಇಡೀ ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಯೋಜನೆಗಳು ಯಾವತ್ತು ಶುರು ಆಗಬೇಕು, ಯಾವತ್ತು ಮುಗಿಬೇಕು ಅಂತ ನಿರ್ಣಯ ಆಗುವಂಥ ದಿನಾಂಕಗಳಲ್ಲಿ ಮುಗಿಸ್ತಾ ಇದ್ದೇವೆ. ಇದು ಯಾಕೋ ಏನೋ ಒಂದು ಸ್ವಲ್ಪ ಹೇಗೆ ಇದನ್ನು ಹೇಳಬೇಕು ಅರ್ಥ ಆಗ್ತಿಲ್ಲ. ಆದರೆ ಎಲ್ಲವನ್ನು ಮನಗೊಂಡಂಥ ನಮ್ಮ ತಂಡ ಇದಕ್ಕೆ ಸರಿಯಾದಂಥ ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಪೌರ ಕಾರ್ಮಿಕರ ಭವನನೂ ಕೂಡ ಮೇ ಮೂವತ್ತೊಂದರೊಳಗಡೆ ಕೊಡಬೇಕು ಅಂತ ನಿಶ್ಚಯ ಮಾಡಿದ್ದೇವೆ ನಾವು. ಮೇ ಮೂವತ್ತೊಂದರೊಳಗಡೆ ಇದನ್ನು ಮಾಡ್ತೇವೆ. ಉಳಿದಂಥ ಸಂಗತಿಗಳನ್ನು ಹೇಳಿದ್ದೀರಾ, ನಮಗೆ ನೌಕರರ ಸಮಸ್ಯೆ ಇದೆ, ಎಲ್ಲರ ಮೇಲೂ ಎಲ್ಲ ಕೆಲಸಗಳು ನಾವೇ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸರ್ಕಾರದ ಜೊತೆ ನಾನು ಮಾತುಕತೆ ಮಾಡ್ತೇನೆ, ಹತ್ತಾರು ಬಾರಿ ನಾವು ಮಾತಾಡಿದ್ದೇವೆ. ಇದಕ್ಕೆ ಸರಿಯಾದಂಥ ಒಂದು ಹೇಗಾದರೂ ಒಂದು, ಯಾಕಂದರೆ ನಾನು ಇವ್ರ ಜೊತೆ ಕೂರಬೇಕು, ಮಾಯಣ್ಣಗೌಡರ ಜೊತೆ ಕೂತ್ರೆ ನನಗೊಂದಷ್ಟು ಮಾಹಿತಿಗಳು ಸಿಗತ್ತೆ ಅಂಥೇಳಿ. ಇದನ್ನು ಇದು ಯಾಕಂದರೆ ಇದು ಸರಿಯಾದ ರೀತಿಯಲ್ಲಿ ಮುಂದಕ್ಕೆ ತೊಗೊಂಡು ಹೋಗಬೇಕು ಅನ್ನೋದಾದರೆ, ನಾವು ಮೇಲ್ಗಡೆ ಮಾತಾಡಬೇಕು ಅನ್ನೋದಾದರೆ ಬರೀ ಅರ್ಜಿ ಕೊಟ್ಟರೆ ಉಪಯೋಗ ಆಗಲ್ಲ, ಪರಿಹಾರ ನಾವು ಹೇಳಿದ್ರೆ ಒಳ್ಳೇದಾಗ್ಬೋದು ಅಂತ. ಪರಿಹಾರ ಎಲ್ಲಿದೆ ಅಂತ ನಂಗೆ ಗೊತ್ತಿದೆ ಒಂಚೂರು, ಮಾಯಣ್ಣಗೌಡ್ರ ಹತ್ರ ಕೂತ್ರೆ ಸಿಗತ್ತೆ ಅಂತ ಅಂದ್ಕೊಂಡಿದ್ದೇನೆ ನಾನು. ಪರಿಹಾರ ಪೌರ ಕಾರ್ಮಿಕರಿಗೆ ಸಂಬಂಧಪಟ್ಟಂಥ, ಪೌರ ನೌಕರಿಗೆ ಸಂಬಂಧಪಟ್ಟಂಥ ಸಂಗತಿಗಳಿಗೆ ಪರಿಹಾರ ಖಂಡಿತವಾಗ್ಲೂ ಸಿಗತ್ತೆ ಅಂತ ನಾನು ನಂಬ್ಕೊಂಡಿದ್ದೇನೆ. ಅವ್ರ ಜೊತೆ ಕೂತು ಚರ್ಚೆ ಮಾಡಿ ಸಂಬಂಧಪಟ್ಟಂಥ ಮಂತ್ರಿ, ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳು ಅವ್ರ ಜೊತೆಗೆ ಕೂತು ಇದನ್ನು ಪರಿಹಾರ ಮಾಡಿಕೊಡ್ತೇನೆ ಅಂತ ಮಾತನ್ನು ಶತಸಿದ್ಧ ಅನ್ನುವಂಥ ಮಾತಿನ ರೀತಿಯೊಳಗಡೆ ಹೇಳ್ತಾ ಇದ್ದಾನೆ. ಯಾಕೆಂದರೆ ಸರ್ಕಾರ ಇದೆ, ಸರ್ಕಾರ ಸರ್ಕಾರಕ್ಕೆ ಕನ್ವಿನ್ಸ್ ಮಾಡದೆ ಹೋದರೆ ಸರ್ಕಾರದಿಂದ ಕೆಲಸ ತಗೊಳ್ಳೋದು ಕಷ್ಟ ಆಗತ್ತೆ. ಸರ್ಕಾರಕ್ಕೆ ಕನ್ವಿನ್ಸ್ ಮಾಡೋದು, ಯಾಕಂದರೆ ಇದು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಹೋಗಬೇಕು. ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಹೋಗದೆ ಆದರೆ ಅಲ್ಲಿ ಒಪ್ಪಿಗೆ ಕೊಡದೆ ಆದರೆ ಆಗೋದಿಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ತನಕ ತೊಗೊಂಡೋಗ್ಬಿಡ್ಬೋದು, ಅಲ್ಲಿ ಆಗಬೇಕಾದಂಥ ಕಾರ್ಯ ಇದೆಯಲ್ಲ, ಅದನ್ನು ನಾನು ಮಾಯಣ್ಣಗೌಡರು ಸಹಕಾರ ತೊಗೊಂಡು ಮಾಡಬೇಕಾಗತ್ತೆ. ಈ ಹಿಂದಿಂದ ಭಾಳ ವರ್ಷದಿಂದ ಮಾಡ್ತಾ ಇದ್ದಾರೆ. ಅದಕ್ಕೊಂದು ಪರಿಹಾರ ಹುಡುಕೊಂಡ್ರೆ ಅನುಕೂಲ ಆಗತ್ತೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಯಾಕಂದರೆ ಅವ್ರು ಅಲ್ಲಿದ್ದಾರೆ, ಅವರೇನೋ ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸಮಸ್ಯೆಗಳು ಜಾಸ್ತಿ ಇದೆ. ನಮ್ಮ ಹತ್ರ ಜಾಗ ಇದೆ ಅಲ್ಲಿ, ಅದು ಅವ್ರದ್ದಾ ಅಂತ ಕೇಳಿದ್ರೆ ಅವ್ರದ್ದಲ್ಲ, ಅವ್ರಿಗೆ ಕೊಡಬಾರ್ದಾ ಅಂತ ಹೇಳಿದ್ರೆ ಆ ಪರಿಸ್ಥಿತಿ ಏನಿಲ್ಲ. ಕೊಡಬೇಕು ಅಂತ ಹೇಳಿದಾಗ ಅನೇಕ ಕಾನೂನು ತೊಡಕುಗಳು ತೊಡಕುಗಳು ಅಡ್ಡ ಬರ್ತಾ ಇದೆ. ಇದನ್ನು ಕೂಡ ಗಂಭೀರವಾಗಿ ಯೋಚನೆ ಮಾಡಿದ್ರೆ ಆ ಹೊಸ ಮನೇಲಿ ವಾಸ ಮಾಡ್ತಿರೋಂಥ ಯಾರೋ ಪೌರಕಾರ್ಮಿಕ ಬಂಧುಗಳಿದ್ದಾರೆ, ಅವ್ರ ಜೀವನನೂ ಚೆನ್ನಾಗಿರೋದು. ಯಾಕಂದರೆ ಆ ಆ ಮನೆಗಳಿಗೆ ನಾನು.